ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರೇಖಾ. ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಸ್ನೇಹಿತರೆ, ನನಗೆ ಭಾಳಷ್ಟು ಕಸ್ಟಮರ್ ಕೇಳ್ತಾಯಿದ್ರು, ರೇಖಾ ನೀವು ಮಾಡಿದ ಥರ ಚಪಾತಿ ನಮ್ಮ ಮನೇಲಿ ಬರೋದೇ ಇಲ್ಲ, ಸಾಫ್ಟ್ ಆಗೋದೇ ಇಲ್ಲ, ರೇಖಾ ಹೆಂಗೆ ಮಾಡ್ತೀರಾ ನೀವು ಚಪಾತಿನ ಅಂತ ಕೇಳ್ತಾಯಿದ್ರು. ಹಂಗಾಗಿ ನಾನು ನಾರ್ಮಲ್ಲಾಗಿ ಆಶೀರ್ವಾದ ಹಿಟ್ಟನ್ನು ಬಳಸಿ ನಾನಿವತ್ತು ಚಪಾತಿ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ತುಂಬಾ ಸಾಫ್ಟಾಗಿ ಬಂದಿತ್ತು. ಜೊತೇಲಿ ನಾನು beetroot palya ಕೂಡ ಮಾಡಿದ್ದೀನಿ. ಕಸ್ಟಮರ್ ಕೇಳಿದರು, ಹಂಗಾಗಿ ನಾನು beetroot palya ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಭಾಳ ಸಾಫ್ಟಾಗಿ ಬಂದಿತ್ತು. ಈ ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಬನ್ನಿ, ಈಗ ಮೊದಲಿಗೆ ಹಿಟ್ಟು ಕಲಸೋ ವಿಧಾನನ ನೋಡ್ಕೊಳ್ಳೋಣ. ಚಪಾತಿ ಹಿಟ್ಟನ್ನು ಇದು ಮಾಮೂಲಿ ನಾರ್ಮಲ್ ಆಶೀರ್ವಾದ ಆಟ ಇದನ್ನೇ ತೊಗೊಂಡಿದ್ದೀನಿ ನಾನು. 2 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತೊಗೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಅದಾದ ನಂತರ ಒಂದೇ ಒಂದು ಚಮಚ ಆಗುವಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ, ಕುಕ್ಕಿಂಗ್ ಆಯಿಲನ್ನು ಹಾಕ್ತಾಯಿದ್ದೀನಿ. ಈಗ ಮೊದಲಿಗೆ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಕೊಡಬೇಕಾಗುತ್ತೆ. ನಾನು ಶುಗರ್ ಏನು ಬಳಸ್ತಾ ಇಲ್ಲ ಕಲರ್ಗೋಸ್ಕರ ಸ್ನೇಹಿತರೆ. ಕೆಲವರು ಚಪಾತಿಗಾಗಿರ್ಬೋದು, ಪೂರಿಗಾಗಿರ್ಬೋದು ಸ್ವಲ್ಪ ಸಕ್ಕರೆನ ಹಾಕ್ತಾರೆ ಕಲರ್ ಚೆನ್ನಾಗಿ ಬರಲಿ ಅಂತ. ನಾನೆಲ್ಲ ಸಕ್ಕರೆ ಎಲ್ಲ ಏನೂ ಹಾಕಲ್ಲ ಸ್ನೇಹಿತರೆ. ಚೆನ್ನಾಗಿ ಹಿಟ್ಟನ್ನು ಮೃದುವಾಗಿ ಕಲಿಸ್ಕೊತೀನಿ. ಮೃದುವಾಗಿ ಹಿಟ್ಟು ಕಲಿಸ್ಕೊಂಡ ನಂತರ ಕರೆಕ್ಟಾಗಿ ನಾನು ಅರ್ಧ ಗಂಟೆಗಳ ಕಾಲ ಹಿಟ್ಟನ್ನ ನೆನಿಲಿಕ್ಕೆ ಬಿಡ್ತೀನಿ. ನಾನು ಚಪಾತಿ ಮಾಡೋ ಸೀಕ್ರೆಟ್ ಇದೇನೆ, ಚೆನ್ನಾಗಿ ಹಿಟ್ಟು ನೆನಿಬೇಕು. ನೆಂದಷ್ಟು ಚಪಾತಿ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ, ಒಂದು ಒಳ್ಳೆ ಕಲರ್ ಬರುತ್ತೆ, ಭಾಳ ಚೆನ್ನಾಗಾಗುತ್ತೆ. ನೋಡಿ, ಈ ರೀತಿ ಹಿಟ್ಟು ನಾನು ಅರ್ಧ ಗಂಟೆ ಬಿಟ್ಬಿಡ್ತೀನಿ. ಕಲಸಿದ್ದಾಯಿತು. ಹಿಟ್ಟು ಚೆನ್ನಾಗಿ ನೆನಿಲಿ. ನಾನಿಲ್ಲಿ ಪಲ್ಯ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಕಡಾಯಿ ಬಿಸಿ ಇಟ್ಕೊತಾ ಇದ್ದೀನಿ. ಇದಕ್ಕೆ 2 ಟೀ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಬೀಟ್ರೋಟ್ ಪಲ್ಯಕ್ಕೆ ಅಷ್ಟೊಂದೇನು ಎಣ್ಣೆ ಬೇಕಾಗಲ್ಲ. ಎಣ್ಣೆ ಚೆನ್ನಾಗಿ ಕಾದ ತಕ್ಷಣ ಸಾಸಿವೆ ಹಾಕ್ತಾಯಿದ್ದೀನಿ. ಮೊದಲಿಗೆ ಸಾಸಿವೆ ಚೆನ್ನಾಗಿ ಸಿಡಿಬೇಕು. ಸಾಸಿವೆ ಸಿಡಿದ ತಕ್ಷಣ ನಾನಿಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ, 1 ಟೀ ಸ್ಪೂನ್ ಆಗುವಷ್ಟು ಕಡಲೆಬೇಳೆ ಎರಡನ್ನೂ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಚೆನ್ನಾಗಿ ಒಂದು ಒಳ್ಳೆ ಗೋಲ್ಡನ್ ಕಲರ್ ಬರಬೇಕು. ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಎರಡನ್ನೂ ಚೆನ್ನಾಗಿ ಈಗ ಕಲರ್ ಬರೋವರೆಗೂ ನಾನು ಹುರ್ಕೊತೀನಿ. ನಮ್ಮನೇಲಿ ಸ್ವಲ್ಪ ಲೈಟಿನ ಪ್ರಾಬ್ಲಮ್ ಇದೆ ಇವತ್ತು, ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ ನಾನು. 3ರಿಂದ 4 ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಉಪ್ಪು, ಖಾರ, ಹುಳಿ ಯಾವಾಗಲೂ ನಿಮ್ಮ ರುಚಿಗೆ ಅನುಗುಣವಾಗಿರಲಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಈರುಳ್ಳಿ ಎಲ್ಲ ಏನು ತುಂಬ ಕೆಂಪಾಗೋದೇನು ಬೇಕಾಗಿಲ್ಲ, ಹಸಿ ಸ್ಮೆಲ್ ಹೋದರೆ ಸಾಕು ಬೀಟ್ರೋಟ್ ಪಲ್ಯಕ್ಕೆಲ್ಲ. ನೋಡಿ, ಅರ್ಧ kg ಬೀಟ್ರೋಟ್ನ ನಾನು ಚೆನ್ನಾಗಿ ತೊಳೆದು ಸಿಪ್ಪೆ ತೆಗೆದು ಸಣ್ಣದಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದು ಪೂರ್ತಿ ಸೇರಿಸ್ಕೊತಾ ಇದ್ದೀನಿ ನಾನು. ನಿಮಗೆ ಬೇಕಂದರೆ ತುರಿದಾದರೂ ನೀವು ಪಲ್ಯನ ಮಾಡ್ಕೋಬೋದು. ನಾನಿಲ್ಲಿ ಕಟ್ ಮಾಡಿ ಮಾಡ್ಕೊತಾ ಇದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ.
ಈಗ ಒಗ್ಗರಣೆಯಲ್ಲಿ ಸ್ವಲ್ಪ ಬಾಡಿಸ್ಕೋಬೇಕಾಗತ್ತೆ, ಅಂದರೆ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಬೀಟ್ರೋಟ್ ಆಗಿರ್ಬೋದು, ಸೊಪ್ಪಿನ ಪಲ್ಯಗಳಾಗಿರ್ಬೋದು, ಉಪ್ಪನ್ನ ಸ್ವಲ್ಪ ನೋಡ್ಕೊಂಡು ಹಾಕಿ, ಯಾಕೆಂದರೆ ಸ್ವಲ್ಪ ಜಾಸ್ತಿ ಆದರೂ ತಿನ್ನಲಿಕ್ಕಾಗಲ್ಲ. ಅದಕ್ಕೋಸ್ಕರ ನೋಡಿ ನಾನು ಸ್ವಲ್ಪ ಕೂಡ ನೀರು ಹಾಕೋದಿಲ್ಲ ಪಲ್ಯಕ್ಕೆ. ಉರಿ ಯಾವಾಗಲೂ ನೋಡಿ ಈ ರೀತಿ ಇರುತ್ತೆ. ಈಗ ಸ್ಟವ್ ಮೇಲೆ ಕಡಾಯಿನ ಇಟ್ಟು ಅದಾದಮೇಲೆ ಲಿಡ್ನ ಕ್ಲೋಸ್ ಮಾಡಿ 10 ನಿಮಿಷಗಳ ಕಾಲ ಕಮ್ಮಿ ಉರಿನಲ್ಲಿ ಬೇಯಿಸ್ಕೊತೀನಿ. beetrootpalya ರೆಡಿ ಆಗುತ್ತೆ. ಈಗ 10 ನಿಮಿಷ ಆಯಿತು ನೋಡಿ. ಸ್ವಲ್ಪ ಕೂಡ ತಳ ಹಿಡ್ದಿರಲಿಲ್ಲ, ಏನಿರಲಿಲ್ಲ, ಕಪ್ಪಾಗಿರಲಿಲ್ಲ, ಚೆನ್ನಾಗಿ ಬೆಂದಿತ್ತು ಬೀಟ್ರೋಟ್ ಮಾತ್ರ. ನೋಡಿ ಕಲರ್ ಕೂಡ ತುಂಬಾ ಚೆನ್ನಾಗಿದೆ. ನನಗಂತೂ ಬೀಟ್ರೋಟ್ ಕಲರ್ ತುಂಬಾ ಇಷ್ಟ ಆಗುತ್ತೆ. ಬೀಟ್ರೋಟ್ ಕೂಡ ಚೆನ್ನಾಗಿ ಹದವಾಗಿ ಬೆಂದಿತ್ತು. ಸಾಕು ಇಷ್ಟು ಬೆಂದಿದ್ರೆ. ಈಗ 2 ಟೀ ಸ್ಪೂನ್ ಆಗುವಷ್ಟು ಹಸಿ ತೆಂಗಿನಕಾಯಿ. ನನಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತುಂಬಾ ಇಷ್ಟ ಆಗುತ್ತೆ ರೀ. ಹಂಗಾಗಿ ಜಾಸ್ತಿ ಹುಡಿ ಪಲ್ಯಗಳಿಗೆ ಯಾರು ಕೊತ್ತಂಬರಿ ಸೊಪ್ಪನ್ನ ಹಾಕಲ್ಲ, ಆದರೆ ನಮ್ಮನೇಲಿ ಎಲ್ಲ ಪಲ್ಯಗಳಿಗೂ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ತೀವಿ. ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಈಗ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ನೋಡಿ beetrootpalya ರೆಡಿ ಆಯಿತು. ಈಗ ಇದನ್ನು ಸೈಡಲ್ಲಿಟ್ಟು ನಾನು ಚಪಾತಿನ ಮಾಡಿ ತೋರಿಸ್ತಾ ಇದ್ದೀನಿ. ಭಾಳ ಸಾಫ್ಟ್ ಆದಂಥ ಚಪಾತಿನ ಮಾಡ್ತಿದ್ದೀನಿ. ಹಿಟ್ಟು ಕೂಡ ಅರ್ಧ ಗಂಟೆ ಚೆನ್ನಾಗಿ ನೆಂದಿತ್ತು ನೋಡಿ, ಎಷ್ಟು ಚೆನ್ನಾಗಿ ಸಾಫ್ಟ್ ಇದೆ ಅಂತ. ಚಪಾತಿ ಕೂಡ ಅಷ್ಟೇ ಸಾಫ್ಟಾಗಿ ಬರುತ್ತೆ, ಹಿಟ್ಟು ಚೆನ್ನಾಗಿರಬೇಕು. ಮೊದಲಿಗೆ ನೋಡಿ ಇಷ್ಟೇ ಇಷ್ಟು ಹಿಟ್ಟನ್ನ ತಗೊಂಡು ನಾನು ಇದು ರೊಟ್ಟಿ ಹಂಚೇನಿದೆ, ನಾವು ರೊಟ್ಟಿ ಎಲ್ಲ ಇದೇ ಹಂಚಲ್ಲಿ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಹಂಚು ಜಾಸ್ತಿ ಸೀದಿರುತ್ತೆ ಬೆಳಗ್ಗೆಯಿಂದ ಸಾಯಂಕಾಲ ತನಕ. ಅದು ಪಾಪ ನನ್ನ ಹತ್ರ ಬೆಂದಿರುತ್ತಲ್ಲ, ಅದಕ್ಕೋಸ್ಕರ ಹಂಚಿಗೆ ನಾನು ಸ್ವಲ್ಪ ಎಣ್ಣೆನ ಹಾಕಿ ಇದೇ ಹಿಟ್ಟಲ್ಲಿ ನಾನು ಚೆನ್ನಾಗಿ ಈ ರೀತಿ ಸವರ್ಕೊತೀನಿ 1 ನಿಮಿಷಗಳ ಕಾಲ. ಈ ಥರ ಮಾಡೋದ್ರಿಂದ ಚಪಾತಿ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ಈ ಥರ ಚೆನ್ನಾಗಿ ಹಚ್ಕೊತೀನಿ ಎಣ್ಣೆನ. ನೀವು ಹಿಟ್ಟಲ್ಲಾದರೂ ಹಚ್ಕೋಬೋದು, ಇಲ್ಲ ತೆಂಗಿನಕಾಯಿನ ಹುರಿದ್ರೂ ಕೂಡ ಅದು ಕೂಡ ತವ ಏನಿದೆ ಸಾಫ್ಟ್ ಆಗುತ್ತೆ. ಆವಾಗ ನಾವು ಮಾಡೋಂಥ ಚಪಾತಿ ಆಗಿರ್ಬೋದು, ರೊಟ್ಟಿ ಆಗಿರ್ಬೋದು ಸಾಫ್ಟಾಗಿ ಬರುತ್ತೆ. ನಾನು ಟ್ರಯಾಂಗಲ್ ಶೇಪ್ ಪರೋಟನ ಮಾಡ್ತಾಯಿದ್ದೀನಿ. ಟ್ರಯಾಂಗಲ್ ಶೇಪ್ ಚಪಾತಿ ಮಾಡ್ತಾಯಿದ್ದೀನಿ. ನಮ್ಮ ಕನ್ನಡಿಗರು ನಾವು ಚಪಾತಿ ಅಂತೀವಿ, ಹಿಂದಿಯವರು ಪರೋಟ ಅಂತ ಹೇಳ್ತಾರೆ. ಭಾಳ ಚೆನ್ನಾಗಿ ನಮಗೆ ತುಂಬ ಮಂದಕ್ಕಿದ್ರೆ ಅಷ್ಟು ಇಷ್ಟ ಆಗಲ್ಲ, ಹಂಗಾಗಿ ನಾವು ಒಂದೇ ಮೀಡಿಯಮಲ್ಲಿ ಚಪಾತಿನ ಹೊಸ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ, ಸ್ವಲ್ಪ ಕೂಡ ಸೀಯೋದಿಲ್ಲ ತವ. ಈ ರೀತಿ ನಾವು ಎಣ್ಣೆನ ಹಚ್ಕೊಂಡ್ರೆ ನೋಡಿ ಚೆನ್ನಾಗಿ ಉಬ್ಬಿ ಬರುತ್ತೆ ಚಪಾತಿ. ನೋಡಿ ಯಾವುದೇ ರೀತಿ ನೋಡಿ ಇನ್ನೂ ಎಣ್ಣೆ ಹಾಕಿಲ್ಲ. ಎರಡು ಸೈಡು ಸ್ವಲ್ಪ ಬೇಯೋ ತನಕ ನಾನು ಎಣ್ಣೆ ಹಾಕಲ್ಲ, ಅದಾದಮೇಲೆ ಎಣ್ಣೆ ಹಾಕ್ತೀನಿ. ಆ ಥರ ಹಾಕ್ಕೊಳ್ಳೋದ್ರಿಂದ ಕಲರು ಕೂಡ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬೇಯುತ್ತೆ ಕೂಡ ಚಪಾತಿ. ಅದಕ್ಕೋಸ್ಕರ ನೋಡಿ ಚೆನ್ನಾಗಿ ಒಳ್ಳೆ ಕಲರ್ ಬರಬೇಕು, ಆ ರೀತಿ ಚೆನ್ನಾಗಿ ಒತ್ತಿ ಒತ್ತಿ ಬೇಯಿಸ್ಕೊತೀನಿ. ಭಾಳ ಚೆನ್ನಾಗಿರುತ್ತೆ. ನಾರ್ತ್ ಇಂಡಿಯನ್ಸ್ಗಂತೂ ನಮ್ಮನೆ ಚಪಾತಿ ಭಾಳ ಇಷ್ಟ ಆಗುತ್ತೆ, ಯಾಕೆಂದರೆ ನನಗೆ ಜಾಸ್ತಿ ಅವರೇ ಆರ್ಡ್ರ್ ಕೊಡೋದಿಲ್ಲಿ. ನೋಡಿ ಈ ರೀತಿ ಒಂದು ಒಳ್ಳೆ ಕಲ್ಲರ್ ಇದೆ ನೋಡಿ, ಚಪಾತಿ ರೆಡಿ.
ನಾನು ಮಾಡಿದಂಥ beetrootpalya ಕೂಡ ರೆಡಿ ಆಯಿತು. ಬಿಸಿ ಬಿಸಿಯಾದಂಥ ಬೀಟ್ರೋಟ್ ಪಲ್ಯಕ್ಕೆ ಬಿಸಿ ಬಿಸಿಯಾದಂಥ ಸಾಫ್ಟಾಗಿರೋಂಥ ಚಪಾತಿನ ಮಾಡ್ಕೊಂಡಿದ್ದೀನಿ. ಭಾಳ ಚೆನ್ನಾಗಿತ್ತು. ಚಪಾತಿ ಚೆನ್ನಾಗಿ ಸಾಫ್ಟಾಗಿ ಬರಬೇಕು ಅಂದರೆ ಅದೇ ಒಂದು ಮೊದಲನೇದು ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಅದಾದಮೇಲೆ ಅರ್ಧ ಗಂಟೆ ಹಿಟ್ಟನ್ನು ಚೆನ್ನಾಗಿ ನೆನಿಲಿಕ್ಕೆ ಬಿಡಬೇಕು. ಅದಾದಮೇಲೆ ತವ ಏನಿದೆ, ಹಂಚೇನಿದೆ ಅದನ್ನು ನಾವು ಸಾಫ್ಟಾಗಿ ಅದನ್ನು ರೆಡಿ ಮಾಡ್ಕೋಬೇಕು. ಇಷ್ಟು ಮೂರು ಟಿಪ್ಸನ್ನು ಫಾಲೋ ಮಾಡಿದರೆ ಬಹಳ ಚೆನ್ನಾಗಿ ಮೃದುವಾದಂಥ ಚಪಾತಿ ಮಾಡ್ಕೋಬೋದು. ಭಾಳ ಚೆನ್ನಾಗಿ ಬಂದಿತ್ತು. ಕಲ್ಲರು ನೋಡಿ, ನಾನು ಯಾವುದೇ ರೀತಿ ಇದಕ್ಕೆ ಶುಗರ್ ಆಗಲಿ ಏನೂ ಹಾಕಿಲ್ಲ, ಕಲ್ಲರ್ ಬರಲಿ ಅಂತ. ಭಾಳ ಚೆನ್ನಾಗಿ ಕಲ್ಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯೋ ಅಷ್ಟೇ ಸಾಫ್ಟಾಗಿತ್ತು, ಅಷ್ಟೇ ಟೇಸ್ಟಿಯಾಗಿತ್ತು. ಈ ಪಲ್ಯದ ಜೊತೆ ಅಂತೂ ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಚಪಾತಿ ಕೂಡ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ನೋಡಿ. ಈ ರೀತಿ ಸಾಫ್ಟಾಗಿ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಿ ಈ ವಿಡಿಯೋನ ನೋಡ್ತಾ ಇರೋವಂಥವ್ರು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you so much. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಎಲ್ರಿಗೂ ಕೂಡ ನಮಸ್ಕಾರ, ಒಳ್ಳೆಯದಾಗಲಿ.